ಪರಮಾತ್ಮ, ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿರುವುದು. ಎಂದಿಗೂ ಪರಮ ಪುರುಷೋತ್ತಮನು ನನ್ನ ತಲೆಯ ಮೇಲೆ ಅಭಯ ಹಸ್ತ ನೀಡುವನು ಕಾಣೆನು. ಪರಮಾತ್ಮ, ನಿಮ್ಮನ್ನು ನೋಡಬೇಕೆಂದು ಹಗಲಿರುಳು ಪರಿಸಪ್ಪುತ್ತಿರುವನು ದೇವ. ನಿಮ್ಮ ನಾಮಾಸ್ಮರಣೆಯು ಒಂದು ಹೊರಗಳಿಗೆ ಇಲ್ಲದಿದ್ದರೆ ನಾ ಜೀವಿಸಲಾರೆನು ತಂದೆ. ಪರಮಾತ್ಮ ವಾಸುದೇವ, ನಿಮ್ಮ ಮಂಗಳ ಸ್ವರೂಪವನ್ನರಿತು ಸಿದ್ಧಿಯನ್ನು ಪಡೆಯುವ ತನಕ ಇದು ಈ ನನ್ನ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಉಳಿಸಿಕೊಳ್ಳುವನು ಕೃಷ್ಣ. ಕೃಷ್ಣಾರ್ಪಣ ಮಸ್ತು. ಕಣ್ತೆರೆದು ನೋಡು ಕರುಣಾಕರನೇ, ನಿನ್ನ ಬಿಂಬಿಸಿದೆ ಬಿಸಿದೆ ನೀಲಾಂಬರನೇ ನೀಲಾಂಬರನೇ. ಪರಮಾತ್ಮ, ಜಗದ್ದೋದ್ಧಾರ ಹೆದುಕುಲ ನಂದನ ಮಾಧವ ನಿನಗೆ ನಮನ, ಮಾಧವ ನಿನಗೆ ನಮನ. ಗಧೋದ್ದಾರ ಯದುಕುಲ ನಂದನ ಮಾಧವ ನಿನಗೆ ನಮನ, ಮಾಧವ ನಿನಗೆ ನಮನ. ಜಗದೊಳು ನಿನ್ನೆಯ ಮಹಿಮೆಯ ಪೊಗಳಲು ಅಗಣಿತ ಮಹಿಮನೆ ನೀ ಬಾರೋ. ಜಗದೊಳು ನಿನ್ನೆಯ ಮಹಿಮೆಯ ಪೊಗಳಲು ಅಗಣಿತ ಮಹಿಮನೆ ನೀ ಬಾರೋ. ಹಗಲಿರಲಾರೆ ಬದುಕಿರಲಾರೆ, ಹಗಲಿರಲಾರೆ ಬದುಕಿರಲಾರೆ, ದಿನದಯ ನಿಧಿಯೇ ದಿನದಯ ನಿಧಿಯೇ ಜಗದೋದ್ದಾರ ಯದುಕುಲ ನಂದನ ಮಾಧವ ನಿನಗೆ ನಮನ, ಮಾಧವ ನಿನಗೆ ನಮನ. ಪರಮಾತ್ಮ ಖಗವಾಹನನೇ ಬಗೆ ಬಗೆ ರೂಪನೆ ನಗೆ ಮುಗದ ರಸನೆ ನೀ ಬಾರೋ. ಖಗವಾಹನನೇ ಬಗೆ ಬಗೆ ರೂಪನೆ ನಗೆ ಮುಗದ ರಸನೆ ನೀ ಬಾರೋ. ಸೋದರ ಮಾವನ ಮಧುರಯಲ್ ಮಳಗಿದ ಸೋದರ ಮಾವನ ಮಧುರೆಯಲ್ ಮಳಗಿದ ದೀನದಯಾ ನಿಧಿಯೇ, ದೀನದಯಾ ನಿಧಿಯೇ, ಜಗದೋದ್ಧಾರ ಯದುಕುಲ ನಂದನ ಮಾಧವ ನಿನಗೆ ನಮನ, ಮಾಧವ ನಿನಗೆ ನಮನ.
ಭಕ್ತ ಶಿರೋಮಣಿ ವಿದುರ, ಕುಶಲವೇ?
ಯಾರು? ಪರಮಾತ್ಮ ಬಂದೆಯ ತಂದೆ, ಈ ದೀನನ ಮೇಲೆ ದಯ ತೋರಿ ಹಿಂದಿಗೆ ದರ್ಶನ ಕೊಟ್ಟೆಯ ತಂದೆ, ದರ್ಶನ ಕೊಟ್ಟೆಯ ಪರಮಾತ್ಮ. ತಮ್ಮ ಪಾದ ಧೂಳಿನಿಂದ ಈ ನನ್ನ ಕುಟೀರವು ಪವಿತ್ರವಾಗಿತು ದೇವಾ, ಪವಿತ್ರವಾಗಿತು. ಬೆಳಗಿದೆಯ ಮನ ಮಂದಿರದಿ, ಬೆಳಗಿದೆಯ ಮನ ಮಂದಿರದಿ, ಅರಸಿದೆಯ ಅಂಧಕಾರ ಮನದಿ, ಅರಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ತಂದೆ. ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನನೆ ಬಂದೆಯ ತಂದೆ. ಕಡುಶಿಲೆಯಾದೆನಿ ಜಡನ ಕಡಿದು ಹರಿಯೇ, ಕಡುಶಿಲೆಯಾದೆನಿ ಜಡನ ಕಡಿದು ಹರಿಯೇ, ಕಡುಶಿಲೆಯಾದೆನಿ ಜಡನ ಕಡಿದು ಹರಿಯೇ.
ಕಡುಸಿಲೆಯಾದೆನಿ ಜಡನ ಕಡಿದು ಹರಿಯೆ ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರಳನ ಮರೆಕೆಳಿ ದುರುಳ ಹಿರಣ್ಯನ ಕರುಳನ್ನು ಕೊಳ್ಳಲು ಧರಿಸಿದೆಯ. ತರಳನ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊಳ್ಳಲು ಧರಿಸಿದೆಯ. ಕರಿಯ ಮೊರೆ ಕೇಳಿ ಅರಿಯತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಕರಿಯ ಮೊರೆ ಕೇಳಿ ಅರಿಯತಾ ಬಂದು ಮೊಕರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಯ ನಿನ್ನಂತ ಗುಣ ರೂಪವ ಕಂಡು ಶರಣನು ಮನದೊಳಗೆ ಭಜಿಸುವೆನು. ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.
ವಿದುರ,
ಪರಮಾತ್ಮ,
ನಾನೇನು ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ತೆರಳುತ್ತಿದ್ದೆ. ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿಗೆ ಅಡ್ಡಲಾಗಿ ಸೆಳೆದಿತು. ನೀನೇನು ಸಾಮಾನ್ಯನೇ ವಿದುರ?
ಪರಮಾತ್ಮ,
ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ ಮನವ.
ಪರಮಾತ್ಮ,
ವಿದುರ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ಪರಮಾತ್ಮ,
ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ, ಎತ್ತ ಹೋದರು ಮನ ಈತಲೆ ಬರ್ಪುದು, ಎತ್ತ ಹೋದರು ಮನ ಈತಲೆ ಬರ್ಪುದು, ಶಕ್ತನೆಂದೆನಿಸಿಹ ವಿದುರ.
ಪರಮಾತ್ಮ,
ವಿದುರ.
ಶಕ್ತನೆಂದೆನಿಸಿಗ ಮತ್ತ ಸುಯೋಧನ, ಶಕ್ತನೆಂದೆನಿಸಿಗ ಮತ್ತ ಸುಯೋಧನ, ಭಕ್ತನೆ ನಿನಗಿಂತ ಉತ್ತಮನೆನುವನೆ.
ಹೌದೇ ಪರಮಾತ್ಮ?
ಭಕ್ತನೆ ನಿನಗಿಂತ ಉತ್ತಮನಿರುವರೆ ಬಲ್ಲೆ ವಿದುರ, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ಪರಮಾತ್ಮ
ವಿದುರ ವಿದುರ. ಆದ ಮೇಲೆ ತಂಬಿಗೆಯ ತಳಭಾಗದಲ್ಲಿ ಕ್ಷೀರವಿರಲೇಬೇಕು. ಎಲ್ಲಿ ತೆಂಬಿಗೆಯನ್ನು ತೆಗೆದುಕೊಂಡು ಬಾ ವಿದುರ. ಏಕೆ ವಿದುರ, ಏನಾಯಿತು ತವಕ ಪಡುತ್ತಿರುವೆಯಲ್ಲ?
ಪರಮಾತ್ಮ ತೆಗೆದುಕೊಳ್ಳು ಪರಮಾತ್ಮ.
ವಿದುರ, ತಂಬಿಗೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಾ? ನೀನೆಂತಹ ಸುಳ್ಳುಗಾರನಯ್ಯ?
ಪರಮಾತ್ಮ, ಆ ಕ್ಷೀರದಿಂದ ತಮ್ಮ ತುದಿ ನೆಲೆಯೂ ಸಹ ನೆನೆಯುವುದಿಲ್ಲವಲ್ಲ ದೇವ.
ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು ವಿದುರ, ಅಲ್ಲಿ ನೋಡು, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನು ಇಟ್ಟುಕೊಂಡು ಕ್ಷೀರವೆನ್ನವೆಂದು ಸುಳ್ಳು ಹೇಳುತ್ತಿರುವೆಯಾ?
ಪರಮಾತ್ಮ
ಅಲ್ಲಿ ನೋಡು, ನಾನು ಕುಡಿದು ಚೆಲ್ಲಿದ ಕ್ಷೀರವು ಆ ದುರ್ಯೋಧನ ಆಸ್ಥಾನದಲ್ಲಿ ಸಾಗರೋಪಾದಿಯಾಗಿ ಹರಿಯುತ್ತಿರುವುದನ್ನು ನೀನೇ ನೋಡು ವಿದುರ.
ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಬ್ರಹ್ಮಾಂಡಧೀಶ ಭುವಿಯೋ ಭಕ್ತ ಜನ ಪರಿಪಾಲಿಪ ಸಪ್ತಾದಿ ಮುನಿ ವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ ಸಾಗರ ಶಯನ ಕ್ಷೀರಸಾಗರ ಶಯನ, ಸಾಗರ ಶಯನ ಕ್ಷೀರಸಾಗರ ಶಯನ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ. ವಾಮನ ರೂಪದ ಬಲಿಹರ ನಿನ್ನ ನಾಮಾಬ್ಧಿಗೇಯವು ಬಲು ಅಮರ. ವಾಮನ ರೂಪದ ಬಲಿಹರ ನಿನ್ನ ನಾಮಾಬ್ಧಿಗೇಯವು ಬಲು ಅಮರ. ಪಾಮರಳೊಳು ನೀ ಕರುಣೆಯ ತೋರೆ, ಪಾಮರಳೊಳು ನೀ ಕರುಣೆಯ ತೋರಿ, ತಮಸ ನೀಗಿದ ದಾಮೋದರ, ತಮಸ ನೀಗಿದ ದಾಮೋದರ. ಸಾಗರ ಶಯನ ಕ್ಷೀರಸಾಗರ ಶಯನ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ ಕ್ಷೀರಸಾಗರ ಶಯನ, ಸಾಗರ ಶಯನ ಕ್ಷೀರಸಾಗರ ಶಯನ. ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ತಂದೆ. ನಿಮ್ಮನ್ನು ಪಡೆದ ಆ ವಸುದೇವ ದೇವಕಿಯರು ಧನ್ಯರು ಪರಮಾತ್ಮ, ಧನ್ಯರು.
ನಾನಿನ್ನು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ತೆರಳುತ್ತಿರುವೆ.
ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿರುವಿ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ಪರಮಾತ್ಮ.
ವಿದುರ, ನಿನ್ನ ಸೋ ನಿನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವೊಂದು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು. ನೀನು ಸಹ ಅಲ್ಲಿಗೆ ಬಾ. ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನು ಸಹ ನೋಡುವೆಯಂತೆ ವಿದುರ. ಮಾತಾಡು
ಹಾಗೆ ಆಗಲಿ ದೇವ,
ವಿದುರ. ನೀನು ಬರುವಾಗ ನಿನ್ನ ಬಳಿಯಲ್ಲಿರುವ ಶಿವಧನಸ್ಸನ್ನು ಮರೆಯದೆ ತೆಗೆದುಕೊಂಡು ಬಾ ವಿದುರ.
ಆಗಲಿ ಪರಮಾತ್ಮ. ಜಗದ ಜೀವನದ ತನು ನೀಯೇ ಪರಮಾತ್ಮ.
ವಿದುರ,
ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಹಿಡಿಯುವ ಮೋಹದ ರೂಪ ದೇವ ಗದ. ನಿಗಮಗೋಚರನೇ ನಿರ್ಮಲಾತ್ಮಕ ನಿನ್ನ, ನಿಗಮಗೋಚರನೇ ನಿರ್ಮಲಾತ್ಮಕ ನಿನ್ನ, ಬಲ್ಲವರಿಲ್ಲ ಜಗದ ಜೀವದೊಳು, ಬಲ್ಲವರಿಲ್ಲ ಜಗದ ಜೀವದಳು, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವನೆಗೆ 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 ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ಪರಮಾತ್ಮ ನೀ ಪರಿಪಾಲಿಪ ಭವರೋಗ ವೈದ್ಯ ವಾಸುದೇವ
ಅರ್ಜುನ, ಅರ್ಜುನ.
ನೀ ಪರಿಪಾಲಿಪ ಜಗದ ಜೀವನದ ತನು ನೀನೇ. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ತನು ಜೀವಾತ್ಮನು ನೀನೇ.